Hi ಸ್ನೇಹಿತರೆ, GrameenaSogadu ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಗ್ರೀನ್ ಟೀ ಮಾಡ್ತಾ ಇದ್ದೀನಿ. ಯಾವುದಪ್ಪ ಅಂತ ಹೇಳಿದ್ರೆ ನಿಮಗೂ ಗೊತ್ತಿದೆ, ಈ ದಾಸವಾಳ ಹೂವು ನಮ್ಮ ಹಿತ್ತಲಲ್ಲಿ ಬಿಟ್ಟಿತ್ತು, ನಮ್ಮ ಗಿಡದಲ್ಲೇ. ದೇವ್ರ ಪೂಜೆಗೆ ಹಾಕಿದ್ದೆ ನಿನ್ನೆ ಎಲ್ಲ. ದೇವ್ರ ಪೂಜೆಗೆ ಹಾಕಿದ ಮೇಲೆ ಬಿಸಾಡಬಾರ್ದು ಅದನ್ನು. ಈ ಥರ ನೀಟಾಗಿ ವಾಶ್ ಮಾಡಿಕೊಂಡು ಮತ್ತೆ ಉಪಯೋಗಿಸ್ಬೋದು. ಗ್ರೀನ್ ಟೀ ಮಾಡ್ಕೊಳ್ಬೋದು, ಇದರಲ್ಲಿ ಜ್ಯೂಸ್ ಮಾಡ್ಬೋದು. ಮತ್ತು ನಮ್ಮ ಸೌಂದರ್ಯನ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಇದರಲ್ಲಿ ನಮ್ಮ ಸೌಂದರ್ಯ ಆಗುವಂಥ ಒಂದು ಪೇಸ್ಟ್ ಮಾಡಿ ಮುಖಕ್ಕೆ ಲೇಪನ ಮಾಡಿದರೆ ತುಂಬ ಗ್ಲೋ ಆಗುತ್ತೆ ಮುಖ. ಒಣಗಿದ್ದು ಹೂವು ಅಂತ ಹೇಳಿ ಬಿಸಾಕಬಾರ್ದು. ತುಂಬ ಒಣಗಿ ಒಣಗಿಸ್ಬಿಟ್ಟು ಕೂಡ ಸ್ಟಾಕ್ ಮಾಡಿ ಇಟ್ಕೊಳ್ಬೋದು. ಇದು ಆನ್ಲೈನಲ್ಲೂ ಸಿಗುತ್ತೆ, ಮತ್ತು ಮೆ ಎಲ್ಲ ಸ್ಟೋರ್ಗಳಲ್ಲೂ ಗಂಧಿಗೆ ಅಂಗಡಿಯಲ್ಲೂ ಕೂಡ ಸಿಗುತ್ತೆ. ಈಗ ನಾನು ಇದರಲ್ಲೊಂದು ಗ್ರೀನ್ ಟೀ ಮಾಡ್ತೀನಿ. ಈ ಟೀ ಕುಡಿಯೋದ್ರಿಂದ ಏನೇನು ಬೆನಿಫಿಟ್ಸ್ ಅಂತ ಆಮೇಲೆ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ದೇವರ ಪೂಜೆಗೆ ಇಟ್ಟಿದಂಥ ದಾಸವಾಳ ಹೂವನ್ನು ಚೆನ್ನಾಗಿ ವಾಶ್ ಮಾಡಿ ಈಗ ಈ ರೀತಿ ನೀರಿಟ್ಟು ಕುದಿಸ್ತಾ ಇದ್ದೀನಿ. ಗ್ರೀನ್ ಟೀ ರೆಡಿ ಮಾಡ್ತಾ ಇದ್ದೀನಿ. ಇದರಲ್ಲಿ ಹೇಗೆ ಕಲರ್ ಬಿಡ್ತಾ ಇದೆ. ಈ ರೀತಿ ಚೆನ್ನಾಗಿ ಕುದಿಸ್ಬೇಕು. ಫ್ರೆಶ್ಶಾಗಿ ಕಿತ್ಕೊಂಡು ಹಾಕಿದ್ರೆ ಕಲರ್ ಬೇರೆ ಇರುತ್ತೆ. ಇದು ನೆನ್ನೆದು ಹೂವು, ಇದು ಸ್ವಲ್ಪ ಒಣಗಿದೆ, ಅದಕ್ಕೆ ಕಲರ್ ಚೇಂಜ್ ಇದೆ. ಇದು ಜ್ಯೂಸ್ ಮಾಡಿದರೆ ದಾಸವಾಳ ಹೂವದಲ್ಲಿ ಹೇಗಿರುತ್ತೆ ಕಲರು ಅದೇ ಥರ ಇರುತ್ತೆ, ರೆಡ್ ಕಲರೇ ಇರುತ್ತೆ. ಸ್ವಲ್ಪ ಬಾಡಿದ ಹೂವು ಹಾಕಿದರೆ ಈ ಥರ ಇರುತ್ತೆ. ತುಂಬ ಒಣಗಿರೋದು ಹಾಕಿದರೆ ಆ ಗ್ರೀನ್ ಟೀ ಬಂದು ಬ್ರೌನ್ ಕಲರ್ ಬರುತ್ತೆ. ಇದು ಸ್ವಲ್ಪ ಹಸಿ ಇದೆ. ಮತ್ತು ನಾನು ನಿಮಗೆ ಗ್ರೀನ್ ಟೀ ಆದ ನಂತರ ನಾನು ಲೋಟಕ್ಕೆ ಸರ್ವ್ ಮಾಡ್ಕೊಳ್ಳುವಾಗ ನಿಮಗೆ ವಿಡಿಯೋ ಮಾಡ್ತೀನಿ ಫ್ರೆಂಡ್. ನೋಡಿ ಫ್ರೆಂಡ್, ದಾಸವಾಳದ ಗ್ರೀನ್ ಟೀ ರೆಡಿಯಾಗಿದೆ. ಅದನ್ನು ಚೆನ್ನಾಗಿ ಸ್ವಲ್ಪ ಸೋಸ್ಕೊಳ್ಬೇಕು. ಸೋಸ್ಕೊಂಡಿದ್ದೀನಿ. ಈಗ ಸರ್ವ್ ಮಾಡ್ತೀನಿ ನೋಡಿ. ಇದಕ್ಕೆ ಸ್ವಲ್ಪ ಹಾಕ್ತೀನಿ, ಮತ್ತು ಇದಕ್ಕೆ ಸ್ವಲ್ಪ ಹಾಕ್ತೀನಿ. ನೋಡಿ, ಈ ದಾಸವಾಳದ ಹೂವಿನ ಟೀ ಇದು. ಇದೆಲ್ಲ ಒಣಗಿರೋದು. ನಾನು ಯಾವುದನ್ನು ವೇಸ್ಟ್ ಮಾಡಲ್ಲ. ದೇವ್ರ ಪೂಜೆ ಅಂತ ತೆಗೆದ ಮೇಲೆ ಅದನ್ನು ನೀಟಾಗಿ ಒಣಗಿಸ್ಬಿಟ್ಟು ಎತ್ತಿಡ್ತೀನಿ, ಮತ್ತೆ ಉಪಯೋಗಿಸ್ತೀನಿ. ಅದು ನನ್ನ ಆರೋಗ್ಯಕ್ಕೋಸ್ಕರ. ಈಗ ನೀವು ಬೇಕು ಅಂದರೆ ಇದಕ್ಕೆ ಜೇನುತುಪ್ಪ ಕೂಡ ಹಾಕ್ಕೊಳ್ಬೋದು, ಅಥವಾ ಬೆಲ್ಲನಾದರೂ ಹಾಕ್ಬೋದು. ನಾನು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ.
ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಇನ್ನೊಂದು ಚಿಕ್ಕ ಲೋಟ ಇದೆ. ಇದು ಡಯಾಬಿಟಿಸ್ ಇಲ್ಲದೇ ಇರೋಂಥ ಪೇಷೆಂಟ್ಗೆ ಈ ಇದನ್ನು ಮಾಡ್ತಾಯಿದ್ದೀನಿ. ಇದು ಡಯಾಬಿಟಿಸ್ ಇಲ್ಲದೇ ಇರೋರು ಬೆಲ್ಲ ಮತ್ತು ಜೇನುತುಪ್ಪ ಏನಾದರೂ ಸಕ್ಕರೆ ಏನಾದರೂ ಹಾಕ್ಕೊಂಡು ಕುಡಿಬೋದು ಅಥವಾ ಹಾಗೇ ಕೂಡ ಕುಡಿಬೋದು. ಇದು ಶುಗರ್ ಇರೋವಂಥ ಪೇಷೆಂಟ್ಗಳಿಗೆ ಇನ್ನೊಂದು ಸ್ವಲ್ಪ ಮಾಡ್ತಾಯಿದ್ದೀನಿ ಸಪ್ರೇಟು. ಇದಕ್ಕೆ ಸ್ವಲ್ಪ ಬೇಕಂದರೆ ಪಿಂಕ್ ಸಾಲ್ಟ್ ಹಾಕ್ಕೊಳ್ಬೋದು ಸ್ವಲ್ಪ ಟೇಸ್ಟಿಗೆ, ಒಂದೆರಡು ಚಿಟಿಕಿಯಷ್ಟು ಪೆಪ್ಪರು. ನೋಡಿ, ಒಂದು ಚಿಕ್ಕ ಪೀಸು ಲೆಂಬೆಹಣ್ಣು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಡಬೇಕು. ನೋಡಿ, ಇದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಆಯ್ತು ಈಗ? ಏನಕ್ಕಿದು ಸಡನ್ನಾಗಿ ಕಲರ್ ಆಯಿತು? ಇದಕ್ಕೆ ಸಾಲ್ಟು ಲೆಮನ್ ಎಲ್ಲ ಹಾಕಿದ್ದೀವಿ, ಇದು ಕಲರ್ ಸಡನ್ನಾಗಿ ಚೇಂಜ್ ಆಗಿಬಿಡ್ತು. ದಾಸವಾಳ ಹೂವಿಂದು ದಳ ಇರುತ್ತಲ್ಲ, ಆ ಕಲರೇ ಬಂದ್ಬಿಡ್ತಿದ್ದು. ನೋಡಿ, ಇದು ಸ್ವಲ್ಪ ಬ್ಲ್ಯಾಕ್ ಇದೆ. ಇದಕ್ಕೆ ನಾವೇನು ಆ್ಯಡ್ ಮಾಡಿಲ್ಲ, ಬರೀ ಬೆಲ್ಲ ಅಷ್ಟೇ, ಬೆಲ್ಲದ ಪೌಡ್ರು ಮಾತ್ರ ಹಾಕಿದ್ದೀನಿ. ನೋಡಿ ಫ್ರೆಂಡ್, ಈ ಇದು ದೇವರ ಪೂಜೆಗೂ ಆಗುತ್ತೆ, ಮತ್ತು ಮುಡ್ಕೊಳ್ತಾರೆ ನಮ್ಮ ಗ್ರಾಮೀಣ ಕಡೆ, ಮುಖದ ಸೌಂದರ್ಯನೂ ಕೂಡ ಹೆಚ್ಚಿಸುತ್ತೆ. ಇದೆಲ್ಲ ಇನ್ನೊಂದು ಬೆನಿಫಿಟ್ಸ್ ಏನಿದೆ ಅಂತ ಹೇಳಿದ್ರೆ, ಈ ಥರ ದಾಸವಾಳದ ಗ್ರೀನ್ ಟೀ ಕುಡಿಯೋದ್ರಿಂದ ನಮ್ಮ ಲಿವರ್ನ ಶುದ್ಧೀಕರಣ ಮಾಡುತ್ತೆ, ಮತ್ತು ನಮ್ಮದು ಸ್ವ ಪ್ರಾಂಕ್ರಿಯಸ್ನ ಶುದ್ಧೀಕರಣ ಮಾಡುತ್ತೆ, ನಮ್ಮದು ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ಗುಡ್ ಕೊಲೆಸ್ಟ್ರಾಲ್ನ ಜಾಸ್ತಿ ಮಾಡುತ್ತೆ, ಮತ್ತು ನಮ್ಮ ಶುಗರ್ ಲೆವೆಲ್ನ ಯಾವಾಗಲೂ ಒಂದು ಹತೋಟಿಲಿಡುತ್ತೆ. ನೀವು ಕ್ರಮಬದ್ಧವಾಗಿ ಬೇಕಾದರೆ ನೀವು ದಿನಾ ತಗೊಳ್ತಾ ಬನ್ನಿ, ಬೇಕಾದ್ರೆ ಶುಗರ್ ಚೆಕ್ ಮಾಡಿ, ಶುಗರ್ ನಾರ್ಮಲ್ ಆಗುತ್ತೆ. ಹಾಗೆ ನೀವು ಡಯಟ್ದು ಊಟನೂ ಕೂಡ ಡಯಟು ಕೂಡ ಮಾಡಬೇಕು. ಬರೀ ಇದನ್ನು ಕುಡಿದ್ಬಿಟ್ಟು ಶುಗರ್ ಚೆಕ್ ಮಾಡ್ಕೊಳ್ತಾ ಹೋದರೆ ನಾರ್ಮಲ್ ಆಗಲ್ಲ. ಹಾಗೆ ಊಟನೂ ಕೂಡ ಫಾಲೋಅಪ್ ಮಾಡಬೇಕು. ನಾವು ತಿಂತಕ್ಕಂಥ ಆಹಾರ ಕೂಡ ಒಂದು ಡಯಟ್ ರೀತಿಯಲ್ಲಿರಬೇಕು. ಜೊತೆಗೆ ಈ ರೀತಿ ಕಷಾಯಗಳು ಮಾಡ್ಕೊಳ್ಳೋದ್ರಿಂದ ನಮಗೆ ಶುಗರ್ ಕೂಡ ನಾರ್ಮಲ್ ಆಗಿರುತ್ತೆ. ಟೋಟಲಿಗೆ ನಮ್ಮ ನಮ್ಮ ಬಾಡಿಗೆ ತುಂಬ ಬೆನಿಫಿಟ್ಸ್ ಇದೆ. ಕೊಲೆಸ್ಟ್ರಾಲು ಕೂಡ ಕಡಿಮೆ ಮಾಡುತ್ತೆ.
ಮತ್ತು ಈ ಇದು ದಾಸವಾಳದ ಎಲೆನ ಚೆನ್ನಾಗಿ ರುಬ್ಬಿಟ್ಟು ತಲೆಗೆ ಹಚ್ಕೊಂಡ್ರೆ ಕೂದಲು ಸೊಂಪಾಗಿ ಬೆಳೆಯುತ್ತೆ, ಕೂದಲು ಉದ್ ಉದುರೋದು ಕೂಡ ಕಡಿಮೆ ಆಗುತ್ತೆ. ಈ ದಾಸವಾಳದ ಎಲೆ ಜೊತೆಯಲ್ಲಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಅಲೋವೆರಾನೂ ಕೂಡ ನಾವು ಮಿಕ್ಸ್ ಮಾಡ್ಕೊಳ್ಬೋದು. ಮಿಕ್ಸ್ ಮಾಡಿಕೊಂಡು ವಾರದಲ್ಲಿ ಒಂದು ಸಾರಿ ಅಥವಾ ಎರಡು ಸಾರಿ ರುಬ್ಬಿ ಹಾಕ್ತಾಯಿದ್ರೆ ತುಂಬ ತಂಪಾಗಿರುತ್ತೆ, ನಮ್ಮ ತಲೆ ಕೂದಲು ಸೊಂಪಾಗಿ ಬೆಳೆಯುತ್ತೆ. ನಿಮ್ಮ ಹತ್ರ ಗಿಡಗಳಿದ್ದರೆ, ಸಾಮಾನ್ಯ ನಮ್ಮ ಗ್ರಾ ಗ್ರಾಮಗಳಲ್ಲಿ ನಮ್ಮ ಹಳ್ಳಿಗಳಲ್ಲೆಲ್ಲ ಈ ಮನೆ ಮನೆ ಹತ್ರನೂ ಇರುತ್ತೆ. ಎಷ್ಟೊಂದು ಹೂ ಬಿಟ್ಟು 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 ಉದುರ್ತಾ ಇರುತ್ತೆ. ನಾನು ನೋಡ್ಕೊಂಡು ಓಡಾಡ್ತಾ ಇರ್ತೀನಿ. ಅವ್ರು ಪೂಜೆಗೂ ಇಡೋದಿಲ್ಲ, ಅದನ್ನು ಉಪಯೋಗ ಕೂಡ ಮಾಡೋದಿಲ್ಲ. ನಾನು ಕೆಲವ್ರಿಗೆ ಹೇಳ್ತಾ ಇರ್ತೀನಿ, ಈ ರೀತಿ ಉಪಯೋಗಿಸ್ಕೊಳ್ಳಿ ಇದನ್ನು, ನಿಮ್ಮ ಆರೋಗ್ಯ ದೃಷ್ಟಿಲಿ ಒಳ್ಳೆಯದು. ಕಾಫಿ ಟೀ ಕುಡಿಯೋ ಬದಲು ಮಧ್ಯಾಹ್ನ ಅದನ್ನು ಸ್ವಲ್ಪ ನೀಟಾಗಿ ವಾಶ್ ಮಾಡಿಬಿಟ್ಟು ಬಿಸಿಲು ಜಾಸ್ತಿ ಇರುವಾಗ ಒಂದು ಮಡಿಕೆ, ಅಂದರೆ ನೋಡಿ ಈ ಥರ ಒಂದು ಮಣ್ಣಿನ ಮಡಿಕೆ, ಈ ಥರ ಮಡಿಕೆನಲ್ಲಿ ಆ ಒಂದಷ್ಟು ಒಂದು ಲೋಟ ನೀರು ಹಾಕಿ ಹೂವೆಲ್ಲ ಕಟ್ ಮಾಡಿ ಮುಚ್ಚಿಟ್ಬಿಟ್ರೆ ಅದು ಒಳ್ಳೆ ಕಲರೆಲ್ಲ ಬಿಡುತ್ತೆ. ಕಲರ್ ಬಿಟ್ಟ ನಂತರ ಅದನ್ನು ಚೆನ್ನಾಗಿ ನಾವು ಕೈಯಲ್ಲೇ ಸ್ಲೈಸ್ ಥರ ಕು ಅದನ್ನು ಇದು ಮಾಡಿದ್ರೆ, ಕ್ಲೀನಾಗಿ ಹಿಚ್ಕಿದ್ರೆ ಅದನ್ನೆಲ್ಲ ರಸ ಬಿಡುತ್ತೆ, ಈ ಕಲರ್ ಬರುತ್ತೆ. ಅದಕ್ಕೆ ಬೇಕು ಅಂದರೆ ನಾವು ಸ್ವಲ್ಪ ಲಿಂಬೆಹಣ್ಣು, ಏಲಕ್ಕಿ ಕಾಯಿ ಮತ್ತು ಬೆಲ್ಲ ಅಥವಾ ಜೇನುತುಪ್ಪ ಏನು ಬೇಕೋ ಅದನ್ನು ಹಾಕ್ಕೊಂಡು ಹೀಗೆ ಮಡಿಕೆಲಿಟ್ಟರೆ ಒನ್ ಹಾಫ್ ಆನ್ ಅವರು ಫ್ರಿಜ್ಜೇ ಬೇಡ, ಅಷ್ಟು ಕೋಲ್ಡ್ ಇರುತ್ತೆ.
ಆ ರೀತಿ ಮಡಿಕೆಲಿ ಇಟ್ಬಿಟ್ಟು ಕುಡಿಯೋದ್ರಿಂದ ತುಂಬ ಕೂಲಾಗಿರುತ್ತೆ. ನಾವು ಬಿಸಿಲಿಂದ ಬಂದಾಗ ಬಾಡಿಗೂ ತಂಪಾಗುತ್ತೆ ಒಂದು ಲೋಟ ಕುಡಿದಾಗ. ಆನಂತರ ನಾವು ದಿನ ಸುಮ್ಮನೆ ಪೆಪ್ಸಿ, ಕೊಕೋ ಕೋಲಾ, ಮಿರಿಂದಾ ಅಂತ ತೊಗೊಂಡು ಕೆಮಿಕಲ್ಸ್ ಇರೋದನ್ನು ಆರ್ಟಿಫಿಷಿಯಲಾಗಿ ಕುಡಿದ್ರೆ ಅದರಿಂದ ಏನೂ ಪ್ರಯೋಜನಗಳು ಆಗಲ್ಲ. ನಾವು ಮನೆಯಲ್ಲೇ ನ್ಯಾಚುರಲ್ಲಾಗಿ ನಮ್ಮ ಪರಿಸರದಲ್ಲಿ ಸಿಗುವಂಥ ಹೂವುಗಳಿಂದ, ಸೊಪ್ಪುಗಳಿಂದ, ಎಲ್ಲ ಹಣ್ಣುಗಳಿಂದ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿದಾಗ ಹೆಲ್ತು ತುಂಬ ಚೆನ್ನಾಗಿರುತ್ತೆ, ಆರೋಗ್ಯ ಪರಿಪೂರ್ಣವಾಗಿರುತ್ತೆ. ನಾನು ಮಾಡಿರುವಂಥ ದಾಸವಾಳದ ಗ್ರೀನ್ ಟೀಯನ್ನು ಈ ವಿಡಿಯೋನ ನೋಡಿಬಿಟ್ಟು ನೀವು ಕೂಡ ನಿಮ್ಮ ಮನೇಲಿ ಈ ರೀತಿ ಮಾಡ್ಕೊಳ್ಳಿ. ಹೇಗನ್ಸುತ್ತೆ ಅಂತ ಹೇಳಿಬಿಟ್ಟು ನನ್ನ ವಿಡಿಯೋಗೆ ಒಂದು ಕಾಮೆಂಟ್ ಮಾಡಿ, ಮತ್ತು ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.